Praise the Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಯೋಹಾನ ಪತ್ರಿಕೆ ಆರನೇ ಅಧ್ಯಾಯದಲ್ಲಿ ನಲವತ್ತ ಅರವತ್ತ ಮೂರನೇ ವಾಕ್ಯವನ್ನು ಕುರಿತು ಪರಿಶುದ್ಧಾತ್ಮನು ಈ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರೆ. ಪ್ರಿಯರೇ, ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ಇವತ್ತು ಮಾಂಸವನ್ನ ಮತ್ತು ಆತ್ಮವನ್ನು ಕುರಿತು ಕರ್ತನ್ ಮಾತಾಡ್ತಾ ಇದ್ದಾರೆ. ದೇಹ ಮತ್ತು ಆತ್ಮ ಇವೆರಡೂ ಕೂಡ ಯಾವಾಗಲೂ ಆಲೋಚನೆ ಮಾಡೋದು, ಅದು ಯಾವಾಗಲೂ ಒಂದಕ್ಕೊಂದು ಹೋರಾಟಗಳನ್ನು ಮಾಡ್ತಾನೆ ಇರುತ್ತೆ. ದೇಹ ಲೋಕವನ್ನು ಫಾಲೋ ಮಾಡೋಕ್ಕೆ ನೋಡುತ್ತೆ, ಆತ್ಮ ಪರಲೋಕದ ತಂದೆಯನ್ನು ಫಾಲೋ ಮಾಡೋಕ್ಕೆ ನೋಡುತ್ತೆ. ಆತನು ದೇವರ ಆತ್ಮನು ತಂದೆಯಾದ ದೇವರಿಗೆ ಘನಪಡಿಸುವುದಕ್ಕೆ, ಆತನನ್ನು ಆರಾಧಿಸುವುದಕ್ಕೆ, ಆತನ ಪ್ರಾರ್ಥಿಸುವುದಕ್ಕೆ ನಮ್ಮನ್ನು ಬಹಳವಾಗಿ ಪ್ರೇರೇಪಿಸುವಂಥದ್ದು. ಆದರೆ ದೇಹ ಲೋಕದ ಆಸೆಗೆ ನಮ್ಮನ್ನು ತೆಗೆದುಕೊಂಡು ಹೋಗಿ ಬೀಳಿಸುತ್ತೆ, ಲೋಕದ ಎಡೆಗೆ ನಮ್ಮನ್ನು ಎಳಿತಾ ಇರುತ್ತೆ, ಲೋಕದಲ್ಲಿರುವ ಎಲ್ಲ ಕಾರ್ಯಗಳ ಮೇಲೆ ಮನಸ್ಸಿಡುವಂತೆ ಪ್ರೇರೇಪಿಸ್ತಾ ಇರುತ್ತೆ. ಹೀಗೆ ದೇಹ ಮತ್ತು ಆತ್ಮ ಎರಡೂ ಕೂಡ ಒಂದಕ್ಕೊಂದು ವಿರೋಧವಾಗಿ ಹೋರಾಡ್ತಾನೇ ಇರುತ್ತೆ. ಆದರೆ ದೇವರು ಹೇಳ್ತಾರೆ, ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ಹೌದು ಪ್ರಿಯರೇ, ಇದನ್ನು ದೇಹದಿಂದ ನಾವು ಸಾಧನೆ ಮಾಡುವಂಥದ್ದು ಈ ಲೋಕದಲ್ಲಿ ಮಾತ್ರವೇ. ಆದರೆ ಪರಲೋಕದ ತಂದೆ ಆತ್ಮದಲ್ಲಿರುವ ಆತನು, ನಮ್ಮ ಜೀವಾತ್ಮವಾಗಿ ಆತನು ನಮ್ಮ ಜೊತೆಯಲ್ಲೇ ಇರುವ ಆತನು. ಈ ಆತ್ಮವನ್ನು ಬದುಕಿಸುವಂಥದ್ದು, ನಮ್ಮನ್ನು ಬದುಕಿಸುವಂಥದ್ದು. ಇಲ್ಲೂ ಕೂಡ ನಮ್ಮ ಜೀವ ಇದ್ದರೆ ನಾವು ಬದುಕ್ತೇವೆ, ನಮ್ಮ ಮೇಲೆ ದೇಹ ಕೂಡ ಇರುತ್ತೆ. ನಾ ಜೀವ, ಈ ಆತ್ಮ ನಿತ್ಯ ಜೀವಕ್ಕೂ ಕೂಡ ಸೇರಿಸುವುದಕ್ಕೆ ಅದು ಯಾವಾಗ ಪ್ರಯಾಸ ಪಡುತ್ತೆ. ಬದುಕಿಸುವಂಥದ್ದು ನಮ್ಮ ಆತ್ಮವೇ. ನಮ್ಮ ಆತ್ಮ ನಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುತ್ತೆ. ಆದ್ದರಿಂದ ತುಂಬ ಪ್ರಾಮುಖ್ಯತೆ ನಾವು ಕೊಡಬೇಕಾದದ್ದು ಪರಿಶುದ್ಧವಾದ ಆತ್ಮನ ಮಾತುಗಳು, ಆತ್ಮನ ಆಲೋಚನೆಗಳು, ದೇವರ ಆತ್ಮನ ಪ್ರೇರಣೆಗಳನ್ನು ನಾವು ಆದಷ್ಟು ದೇವರ ಆತ್ಮನಿಂದಲೇ ನಡೆಸಲ್ಪಡಬೇಕು. ರೋಮಾಪುರ ಪತ್ರಿಕೆಯಲ್ಲಿ ಕರ್ತನು ಮಾತಾಡ್ತಾರೆ. ಅಲ್ಲಿ ನಾವು ಆತ್ಮ ಅನ್ನೋದು ದೇವರ ಆತ್ಮ ಹೇಗೆ ಅಂದರೆ, ನಮ್ಮನ್ನು ಯಾರು ಪವಿತ್ರಾತ್ಮನಿಂದ ನಡೆಸಲ್ಪಡ್ತಾರೋ ಅವರು ಮಾತ್ರ ದೇವರ ಮಕ್ಕಳು ಎಂಬುದಾಗಿ. ಹೌದು ಪ್ರಿಯರೇ, ಯಾರ್ಯಾರು ದೇವರ ಆತ್ಮನ ಪ್ರೇರಣೆಯಿಂದ ಪವಿತ್ರಾತ್ಮನ ಏನು ಹೇಳ್ತಾರೋ, ಕರ್ತನ ಏನು ಆಲೋಚನೆ ಕೊಡ್ತಾರೋ ಅದರಂತೆ ಯಾರು ನಡೀತಾರೋ ಅವರು ಕರ್ತನಿಂದ ಸಂಪೂರ್ಣವಾದ ಆಶೀರ್ವಾದವನ್ನು ಹೊಂದಿಕೊಳ್ತೇವೆ ಮತ್ತು ಬಿಡುಗಡೆ ಹೊಂದ್ತೇವೆ. ನಾವು ನಿತ್ಯ ಜೀವದಲ್ಲೂ ಸೇರ್ತೇವೆ. ಆದ್ದರಿಂದ ಇಂದು ಆಲೋಚನೆ ಮಾಡಿ ಪವಿತ್ರಾತ್ಮನ ಆಲೋಚನೆಯನ್ನು ತೆಗೆದುಕೊಳ್ಳ್ರಿ. ಬದುಕಿಸುವಂಥದ್ದು ಪವಿತ್ರಾತ್ಮನೇ, ನಮಗೆ ಆತ್ಮನೇ. ಹಾಗೆ ಯಾರ್ಯಾರು ದೇವರಾತ್ಮನಿಂದ ನಡೆಸಲ್ಪಡ್ತಾರೋ ಅವರು ಮಾತ್ರ ದೇವರ ಮಕ್ಕಳು. ಹೌದು ಪ್ರಿಯರೇ, ಪವಿತ್ರಾತ್ಮನಿಂದ ನಡೆಸಲ್ಪಡೋರೇ ದೇವರ ಮಕ್ಕಳಾಗಿರ್ತೀವಿ. ಆದರೆ ಇವತ್ತು ನಾನು ದೇವರ ಮಗನಾಗಿರಬೇಕು, ದೇವರ ಮಗಳಾಗಿರಬೇಕು, ಆತನಲ್ಲಿ ಪರಿಶುದ್ಧದಿಂದ ನಾನು ನಡಿಬೇಕು, ಆತ್ಮನ ಆಲೋಚನೆಯಂತೆ ನಾನು ನಡಿಬೇಕು. ಹಾಗೆ ಪರಲೋಕಕ್ಕೆ ಕೊಂಡೊಯ್ಯುವ ಪವಿತ್ರ ಆತ್ಮನು ನನ್ನ ಜೊತೆ ಇದ್ದಾರೆ. ಆ ಭಾಸದಿಂದ, ಆ ಒಂದು ಆ ಯಾವಾಗಲೂ ದೇವರು ನಮ್ಮ ಸಂಗಡ ಇದ್ದಾರೆ ಅಂತ ಆ ಭಯದಿಂದ ನಮ್ಮನ್ನು ನಾವು ಸರಿಪಡಿಸ್ಕೋಬೇಕು ಪ್ರಿಯರೇ. ನಿಮ್ಮನ್ನು ನೀವು ಶುದ್ಧಿಪಡಿಸ್ಕೊಳ್ರಿ. ಕರ್ತನು ನಮಗೆ ಹೀಗೆ ವಾಕ್ಯದ ಮೂಲಕ ಈ ದಿನ ಎಚ್ಚರಿಸ್ತಾ ಇದ್ದಾರೆ, ಬದುಕಿಸುವಂಥದ್ದು ಆತ್ಮವೇ, ಮಾಂಸ ಯಾವುದಕ್ಕೂ ಬರುವುದಿಲ್ಲ. ಆದ್ದರಿಂದ ನಾನು ದೇವರೇ ನಿನ್ನ ಬಳಿಗೆ ಬರಬೇಕು, ನಾನು ನಿನ್ನ ಆತ್ಮನಿಂದ ನಡೆಸಲ್ಪಡ್ತೇನೆ, ನಾನು ದೇವರ ಮಗುವಾಗಿ ನಾನು ನಿನ್ನಲ್ಲಿ ಭಯಭಕ್ತಿಯಿಂದ ನಡೀತೇನಪ್ಪ ಅಂತ ನಿಮ್ಮನ್ನು ಸಮರ್ಪಣೆ ಮಾಡಿ. ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಲೋಕದಲ್ಲಿ ವ್ಯಾಧಿಗಳುಂಟು, ಅನೇಕ ಚಿಂತೆಗಳುಂಟು, ಹೋರಾಟ ಉಂಟು, ಕುಟುಂಬದ ಜವಾಬ್ದಾರಿಕೆ, ಅದಕ್ಕಾಗಿ ನೀವು ಭಾಳಷ್ಟು ಫೇಸ್ ಮಾಡ್ತಾ ಇದ್ದೀರಿ. ಆದರೆ ದೇವರು ಎಲ್ಲವನ್ನು ಸಹಾಯ ಹೊತ್ತು ತರುವವರೇ ಪವಿತ್ರ ಆತ್ಮನು. ಆ ದೇವರಾತ್ಮ ಇವತ್ತು ನಿಮ್ಮ ಸಂಪೂರ್ಣ ಆಶೀರ್ವಾದವನ್ನು ಹೊತ್ತು ತರಲಿ ಮತ್ತು ಕರ್ತನ ಆ ಸಹಾಯ ಹಸ್ತ ಇಂದೇ ನಿಮಗೆ ಅನುಗ್ರಹಿಸಲಿ ಅಂತ ನಾನು ಪ್ರಾರ್ಥಿಸೋರಾಗಿದ್ದೇನೆ. ಪ್ರಿಯರೇ, ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು ಮಹೋನ್ನತನು ಸರ್ವಶಕ್ತನ ದೇವರೇ ಸ್ವಾಮಿ, ಯಾರ್ಯಾರು ನನ್ನೊಂದಿಗೆ ಸೇರಿ ಪ್ರಾರ್ಥಿಸ್ತಾ ಇದ್ದಾರೋ, ಈ ವಾಕ್ಯ ಸಂದೇಶ ಕೇಳಿದ ಪ್ರತಿ ಒಬ್ಬೊಬ್ಬರನ್ನ ನೀನು ಸಂಧಿಸು ಸ್ವಾಮಿ, ಅವರನ್ನು ಸಂಧಿಸಪ್ಪ. ಅವರು ದೇಹದ ಆಲೋಚನೆಯಂತೆ, ಈ ಲೋಕದ ಆಲೋಚನೆಯಂತೆ ಅವರು ನಡೀತಾ ಇರ್ಬೋದು, ನಿನ್ನನ್ನು ಸಂಪೂರ್ಣವಾಗಿ ಮರೆತು ದೂರವಾಗಿರ್ಬೋದು. ಪ್ರಭು, ನಿನ್ನ ಆಲೋಚನೆಯಂತೆ ಅವರು ನಡೆದೆ ಅನೇಕ ಕಷ್ಟ ಸಂಕಷ್ಟಗಳು ಅವರಿಗೆ ಎದುರಾಗ್ತಾ ಇದೆ ಪ್ರಭು. ಅದನ್ನು ಆಲೋಚನೆ ಮಾಡ್ತಾ ಇದ್ದಾರೆ, ಹೇಗೆ ನನಗೆ ಜೀವಿತದಲ್ಲಿ ಇಷ್ಟೆಲ್ಲ ಕಷ್ಟಗಳು ಅಂತ. ಆದರೆ ಲೋಕವನ್ನು ತ್ಯಜಿಸಿ ಅವರು ನಿನ್ನ ಹಿಂದೆ ಬರುವಂತೆ ಮಾರ್ಪಡಿಸು. ನಮ್ಮನ್ನು ಬದುಕಿಸುವಂಥದ್ದು ಕರ್ತನೇ ನಿನ್ನ ಆತ್ಮನೇ. ಆ ಆ ಆಲೋಚನೆ ಅವರಿಗೆ ಹಿಂದೆ ಕೊಡು ತಂದೆ. ನೀನು ಬದುಕಿಸುವಾತನು, ನೀವು ನಿತ್ಯ ಜೀವದಲ್ಲಿ ಸೇರಿಸುವಾತನು. ಹಾಗೆ ಪ್ರಭು, ನಮ್ಗೆ ಬೇಕಾದ ಎಲ್ಲವನ್ನ ಅನುಗ್ರಹಿಸುವವರು ನೀವಪ್ಪ. ಪ್ರಾಮುಖ್ಯವಾಗಿ ನಿನ್ನ ಪಾದದಲ್ಲಿ ಅವರು ಕೂತು, ಹಾಗೆ ತಂದೆ ಲೋಕದ ಆಸೆಯಲ್ಲಿ ಬದ್ದ ಆ ಒಂದು ಮಾರ್ತಳಂತೆ ಓಡಿ ಹೋಗದೆ ಕರ್ತನೆ ಮರಿಯಳಂತೆ ನಿನ್ನ ಪಾದದಲ್ಲಿ ಕೂತು ಭಯಭಕ್ತಿಯಿಂದ ಅವರು ನಿನ್ನನ್ನು ಸೇವಿಸುವಂತೆ ಮಾರ್ಪಡಿಸು. ಹಿಂದೆ ಅವರನ್ನು ಸ್ಪರ್ಶಿಸು ದೇವರೇ. ಯಾವ ಕಷ್ಟದಲ್ಲಿದ್ದಾರೋ, ದುಃಖದಲ್ಲಿದ್ದಾರೋ, ವ್ಯಾಧಿಗ್ರಸ್ತರಾಗಿದ್ದಾರೋ ಮುಟ್ಟು ಏಸಪ್ಪ. ನಿನ್ನ ಕೈಲಿ ಅಸಾಧ್ಯ ಯಾವುದೂ ಇಲ್ಲ ತಂದೆ. ಅವರನ್ನು ಮುಟ್ಟಿ ಗುಣಪಡಿಸು, ಅವರನ್ನು ಆಶೀರ್ವದಿಸು, ಅವರಿಗೆ ಬಿಡುಗಡೆ ಕೊಡು. ಏನು ಬೇಡುತ್ತಿದ್ದಾರೋ ಅದೆಲ್ಲವನ್ನ ನೀನು ದಯಪಾಲಿಸು ತಂದೆ, ಯೇಸುವಿನ ನಾಮದಲ್ಲಿ ಕರ್ತನೆ, ಆಮೇನ್.